ವೇದಗಳು, ಮಂತ್ರಗಳು, ಈ ಶಾಸ್ತ್ರಗಳೆಲ್ಲ ಎಲ್ಲರೂ ಮಾಡ್ತಾರೆ. ಅವರಿಗೆ ಅರ್ಥ ಆಗ್ತದ ಅಂತ ಕೇಳೋದು ಹೌದಾ? ಇದು ಏನು, ಇದರ ಒಳಗಿನ ರಹಸ್ಯವೇನು? ಇದು ಮನೆಯಲ್ಲಿ ಇದ್ದವರು ಕೇಳುವುದಿಲ್ಲ, ಅಂದ್ರೆ ಪೂಜೆ ಮಾಡಿಸುವವರು ಕೇಳುವುದಿಲ್ಲ, ಪೂಜೆ ಮಾಡುವವರು ಹೇಳುವುದಿಲ್ಲ. ಏನೋ ಮಾಡ್ತಾರೆ ಭಗವಂತನಿಗೆ, ಏನೋ ಒಂದು ಪೂಜೆ ಮಾಡಿದ್ದೇವೆ ಅಂತ ಹೇಳಿ. ಹಾಗೆ ಆಗಬಾರ್ದು ಅಂತ ಹೇಳುದು. ಪೂಜೆ ಅಂತ ಹೇಳಿದ್ರೆ ಸತ್ಯವನ್ನು ತಿಳಿಯುವುದು ಅಂತ ಹೇಳುದು. ಪೂಜೆ ಅಂತ ಹೇಳಿದ್ರೆ ಜನ್ಮಕ್ಕೆ ಸಂಬಂಧಪಟ್ಟ ವಿಚಾರ ಅಂತ ಹೇಳುದು. ಈ ಪೂಜೆ ಅಂತ ಹೆಸರು ಬಂದದ್ದು ಅದು ಪೂರ್ವ ಜನ್ಮ, ಈ ಜನ್ಮ, ಮುಂದಿನ ಜನ್ಮ. ಈ ಜನ್ಮದ ರನ್ನಿಂಗ್ ಉಂಟಲ್ವ, ಈ ಜನ್ಮ ಮುಂದೆ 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 ಹೋಗ್ತಲ್ಲ, ಈ ಜನ್ಮ ಮುಂದೆ ಮುಂದೆ ಹೋಗುವುದಕ್ಕೆ ಹೇಳುದು ಪೂಜೆ ಅಂತ ಹೇಳಿ. ಈ ಪೂಜೆ ಮಾಡುವವನು ಯಾವ ರೀತಿ ಜನ್ಮವನ್ನು ಮುಂದೆ ತಕೊಂಡು ಹೋಗ್ಬೇಕು ಅಂತ ಹೇಳಿದ್ರೆ, ಮನುಷ್ಯ ಜನ್ಮವನ್ನೇ ಆ ಮನುಷ್ಯ ಜನ್ಮದಲ್ಲೇ ತಕೊಂಡು ಹೋಗುವುದಕ್ಕೆ ಪೂಜೆ ಅಂತ ಹೇಳುದು. ನಿಜವಾಗಿ ಪೂಜೆ ಮಾಡಿದ್ರೆ ಅವನಿಗೆ ಮುಂದಿನ ಜನ್ಮ ಅಂತ ಹೇಳಿದ್ರೆ ಅದು ಮನುಷ್ಯ ಜನ್ಮವೇ. ಈ ಸತ್ಯವನ್ನು ನಮ್ಮ ಋಷಿಮುನಿಗಳು ತಿಳಿದಿದ್ರು. ಅವರನ್ನು ಹಾಗೆ ಹೇಳಿಕೊಂಡು ಬಂದರು. ಬಂದು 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 ಇವತ್ತು ಪೂಜೆ ಎನ್ನುವುದು ಉಂಟಲ್ವ, ನಮ್ಮ ನಮ್ಮ ಎಂತ ಇಷ್ಟಕ್ಕೆ ತಕ್ಕವಾಗಿ,
ಆಸೆಗಳನ್ನು ಪೂರೈಸಿಕೊಳ್ಳುವುದು.
ನಮ್ಮ ಒಂದು ಸಂಕಲ್ಪಕ್ಕೆ ತಕ್ಕವಾಗಿ ಖುಷಿ ಬಂದಾಗೆ ಪೂಜೆ, ಖುಷಿ ಬಂದಾಗೆ ಪೂಜೆ ಮಾಡ್ಲಿಕ್ಕೆ ಆಗುದಿಲ್ಲ. ಪೂಜೆ ಮಾಡುವಾಗ ಖುಷಿ ಆಗಬೇಕು, ಅದು ಭಗವಂತನಿಗೆ ಖುಷಿ ಆಗಬೇಕು, ಸಂತೋಷ ಆಗಬೇಕು. ನೀವು ಪೂಜೆ ಮಾಡ್ಬೇಕಲ್ಲ ಅಂತ ಮಾಡುದಲ್ಲ, ನಿಮ್ಮ ಒಳಗೆ ಆಗಬೇಕು. ಅದಕ್ಕೆ ಹೊತ್ತು ಹೊತ್ತು ಸಮಯ ಸಂದರ್ಭ ಇಲ್ಲ. ಬೆಳಿಗ್ಗೆ ಕೈ ಮುಗಿಬೇಕು, ಬೆಳಿಗ್ಗೆ ಪೂಜೆ ಮಾಡಬೇಕು ಅಂತ ಹೇಳಿಲ್ಲ. ನಿನಗೆ ಆ ಫೀಲ್, ಆ ಭಗವಂತನ ಫೀಲ್ ಯಾವಾಗ ಬರ್ತದೆ ಒಳಗೆ, ಆ ಒಂದು ಎನರ್ಜಿ ಕನೆಕ್ಟ್ ಆಗ್ತದೆ ನಮಗೆ ಅರಿವಿಲ್ಲದಂತೆ. ಆ ಟೈಮಲ್ಲಿ ನೀನು ಏನೋ ಒಂದು ಪ್ರಾರ್ಥನೆ ಮಾಡು, ಅನಿಸ್ಬೇಕು, ಓ ಪೂಜೆ ಆಗ್ಲಿಲ್ಲಲ್ಲ, ಪೂಜೆ ಆಗ್ಲಿಲ್ಲಲ್ಲ, ಪೂಜೆ ಮಾಡಿದಲ್ಲ, ಪೂಜೆ ಮಾಡಿದಲ್ಲ, ಪೂಜೆ ಮಾಡಿದಲ್ಲ ಅಂತ ಹೇಳಿ ಪಟ್ ಅಂತ ನಾವು ಹೋಗಿ ಮಾಡಿಬಿಡ್ತೇವೆ ಪೂಜೆ. ಏನೋ ಒಂದು ರೀತಿಯಲ್ಲಿ ಮನೆಯಲ್ಲಿ ಒಂದು ಸಣ್ಣದು ಊದುಗತ್ತಿ ಉರಿಸಿದ್ರು ಸಾಕು, ಒಂದು ತುಳಸಿ ಇಟ್ಟರು ಸಾಕು, ಅದು ಶುದ್ಧ ಭಾವನೆಯಿಂದ ಇಡುವುದು. ತನ್ನಿಂತಾನ ಎಲ್ಲವೂ ನಡೀತವೆ. ಇಷ್ಟು ದೂರ ಬರಬೇಕಾದ ಅವಶ್ಯಕತೆ ಇಲ್ಲ ಅಂತ ಹೇಳುದು. ಆದ್ರೂ ಬಂದಿದ್ದು ಖುಷಿ, ಸಂತೋಷ, ಅದು ಕಾಲದ ಉತ್ತರ. ಇದು ಹೇಳುದಲ್ಲ ಯಾಕೆ ಅಂತ ಹೇಳಿದ್ರೆ, ಒಂದು ವೇಳೆ ಒಂದು ಗುರುದರ್ಶನ ಮಾಡಬೇಕು, ಒಂದು ಗುರುವಿನ ಸೇವೆ ಮಾಡಬೇಕು ಅಂತ ಹೇಳಿದ್ರೆ ಬರ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳುವಾಗ ಆ ಕೂತುಕೊಂಡಲ್ಲೇ ಆ ಸ್ಥಿತಿಯನ್ನು ಅನುಭವಿಸಬೇಕು ಅಂತ ಹೇಳುದು.
ಏನೊಂದು ನೋಡ್ಬೇಕಪ್ಪ, ಮಾತಾಡಬೇಕು, ಏನೊಂದು ವಿಷಯ ಹಂಚಿಕೊಳ್ಬೇಕು ಅಂತ ಹೇಳುವ ಸಮಯದಲ್ಲಿ ಸಮಯ ಇಲ್ಲ, ಟೈಮ್ ಇಲ್ಲ, ಏನೋ ಸಾವಿರ ಕಮಿಟ್ಮೆಂಟ್ ಎಲ್ಲ ಇರ್ತದೆ. ಆ ಸಮಯದಲ್ಲಿ ನಾವು ಕೂತುಕೊಂಡಲ್ಲೇ ಆ ಸತ್ಯವನ್ನು ತಿಳಿಲಿಕ್ಕೆ ಕಲಿಬೇಕು ಅಂತ ಹೇಳುದು ಗುರುಗಳು. ಗೊತ್ತಾಯ್ತಾ? ಇದು ತುಂಬಾ ಸೂಕ್ಷ್ಮ ಇದು ಹೇಳುವ ವಿಷಯ. ಅದಕ್ಕೆ ಹೇಳುದು, ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಓ ಗುರುವೇ, ಹೇ ಸದ್ಗುರುವೇ, ಹೆಂಡತಿ ಮಕ್ಕಳು. ಇದಕ್ಕೆ ಅಧಿಕ ಪ್ರಸಂಗ ಅಂತ ಹೇಳುದು. ಅರ್ಥ ಆಯ್ತಲ್ವಾ? ವರ್ಷಾನುಗಟ್ಟಲೆ ಇದ್ದವರಿಗೆ ಹೇಗಿರ್ಬೇಕು ಅಂತ ಗೊತ್ತಿಲ್ಲ, ಇದಕ್ಕೆ ಅಧಿಕ ಪ್ರಸಂಗ ಅಂತ ಹೇಳುದು. ಅರ್ಥ ಆಯ್ತಲ್ವಾ? ಕಪ್ಪೆ ತವಳೆ ವಾಯಲ್ಲಿ ಕೆಟ್ಟು ಪೋಚಿ ಅಂತ, ಕಪ್ಪೆ ತನ್ನ ಬಾಯಲ್ಲಿ ಕೆಟ್ಟು ಹೋಯ್ತದೆ. ಹಾಗೆ ಮೌನವಾಗಿರ್ಬೇಕು. ಇಷ್ಟು ಹೊತ್ತು ವಿಷಯ ಬರದ್ದು ಹೀಗೆ ಯಾಕೆ ಬಂದದ್ದು? ಆ ಅಲ್ವಾ? ಶಿವಪೂಜೆಯಲ್ಲಿ ಕರಡಿ ಬಂದ್ರೆ ಸರಿಯಾಗುದು. ಹಾಗೆ ಹೇಳುದು ಹೇಳಿಯೇ ಬಿಡುದು. ಹಿಂದೆ ಮುಂದೆ ದಯದಾಕ್ಷಿಣ್ಯ ಎಲ್ಲ ಯಾವುದಿಲ್ಲ. ಸತ್ಯ ಬಹಳ ಕಹಿ. ಸಮಯ ಸಂದರ್ಭವನ್ನು ತಿಳಿಬೇಕು ಅಲ್ವಾ? ಪ್ರಪಂಚಕ್ಕೆ ಏನೋ ಒಂದು ಕೊಡ್ತಾ ಇದ್ದಾರೆ ಎಂಬ ಜ್ಞಾನ ಇರಬೇಕು. ಆ ಕಣ್ಣಿಲ್ವಾ, ಕಿವಿ ಇಲ್ವಾ? ಆ ಯಾಕೆ ಕೊಟ್ಟದ್ದು ಕಣ್ಣನ್ನು, ಯಾಕೆ ಕೊಟ್ಟದ್ದು ಕಿವಿಯನ್ನು? ತಿಳಿದುಕೋ ಅಂತ ಹೇಳಿ. ಕಣ್ಣಿದ್ದು ತಿಳಿದುಕೊಳ್ಳಿಕ್ಕೆ ಆಗದಿದ್ರೆ ಅದಕ್ಕೆ ಎಂತ ಅಂತ ಹೇಳುದು? ಕುರುಡರು ಅಂತ ಹೇಳುದು. ಹಾಗೆಲ್ಲರೂ ಕುರುಡರಾಗಬೇಡಿ ಅಂತ ಹೇಳುದು. ಆ ಜ್ಞಾನ ಕಣ್ಣನ್ನು ತೆರೀರಿ ಅಂತ ಹೇಳುದು. ಎಲ್ಲರೂ ಕಣ್ಣಿದ್ದು ಕುರುಡರಾಗಿದ್ದಾರೆ ಅಂತ ಹೇಳುದು. ಕಿವಿ ಇದ್ದು ಕಿವುಡರಾಗ್ಲಿಲ್ಲ. ಕಿವಿ ಕಿವುಡ ಆದ್ರೆ ಒಳ್ಳೇದಿತ್ತಿತ್ತು. ಹ ಕಿವಿ ಕಿವುಡ ಆಗ್ಲಿಲ್ಲಲ್ಲ, ಈ ಕಿವಿಯಿಂದ ತಾನೆಲ್ಲ ಆಗುದು. ಹ ಆಗ ಮೊದಲು ಎಷ್ಟು ಕಷ್ಟ ಉಂಟು. ಈಗ ಒಬ್ಬನಿಗೆ ನಿದ್ರೆ ಬರ್ಬೇಕು ಅಂತ ಹೇಳಿದ್ರೆ ಕಿವಿ ತಾನೇ ಮುಚ್ಚಬೇಕು. ಕಿವಿ ಮುಚ್ಚಿದ್ರೆ ತಾನೇ ನಿದ್ರೆ ಬರ್ತದೆ. ಕಣ್ಣು ಮುಚ್ಚಿದ್ರೆ ನಿದ್ರೆ ಬರ್ತದ? ಕಿವಿ ಮುಚ್ಚಬೇಕು, ಶಬ್ದ ಕ್ಲೋಸ್ ಆಗಬೇಕು. ಆ ನಿದ್ರೆ ಬರುದು ಹೇಗೆ? ಕಿವಿ ಮುಚ್ಚುವಾಗ. ಅದೇ ರೀತಿ ತನ್ನ ಸ್ಥಿತಿಯಲ್ಲಿ, ಎಚ್ಚರವಾದ ಸ್ಥಿತಿಯಲ್ಲಿ ಕಿವಿಯನ್ನು ಮುಚ್ಚಿದ್ರೆ ಅದು ಧ್ಯಾನ.
ಅದೇ ಧ್ಯಾನವನ್ನು ಭಗವಂತ ನಮಗೆ ಫ್ರೀಯಾಗಿ ಕೊಟ್ಟ ಒಳ್ಳೆ ನಿದ್ರೆ ರೂಪದಲ್ಲಿ. ಅದನ್ನು ನೀವು ನಿದ್ರೆ ಅಂತ ತಿಳ್ಕೊಳ್ಬೇಡಿ, ಪವಿತ್ರವಾದ ಸ್ಥಿತಿ ಅಂತ ತಿಳ್ಕೊಳ್ಳಿ. ನೀವು ಸತ್ತು ಹೋದ ಸ್ಥಿತಿಯಲ್ಲಿ ಇದ್ದೀರಿ, ನೀವು ಸಮಾಧಿ ಸ್ಥಿತಿಯಲ್ಲಿ ಇದ್ದೀರಿ ಅಂತ ತಿಳ್ಕೊಳ್ಳಿ. ಆದ ಕಾರಣ ಬೆಳಿಗ್ಗೆ ಎದ್ದ ಕೂಡಲೇ ಸ್ನಾನ ಮಾಡಿ ಅಂತ ಹೇಳುದು. ಸ್ನಾನ ಮಾಡದಿದ್ರೆ ಅನೇಕ ರೀತಿಯ ಸಮಸ್ಯೆಗಳು ಬರ್ತದೆ, ಕೆಲವು ದರಿದ್ರಗಳು ಬರ್ತದೆ ಮನೆಯಲ್ಲಿ, ನಮಗೆ ಗೊತ್ತೇ ಆಗುದಿಲ್ಲ, ಕೆಲವು ವ್ಯಾಧಿಗಳು ಬರ್ತದೆ ಬೆಳಿಗ್ಗೆ ಎದ್ದ ಕೂಡಲೇ ಸ್ನಾನ ಮಾಡದಿದ್ರೆ. ಅನೇಕ ವಿಚಾರಗಳುಂಟು ಮಾತಾಡ್ಲಿಕ್ಕೆ ಹೋಗುದಾದ್ರೆ. ಹಾಗೆ ಯಾವುದೋ ಒಂದು ರೀತಿಯಲ್ಲಿ ಯಾವುದೋ ಒಂದು ವಿಷಯ ಬಂತು ಅಂತ ಹೇಳುದಿಲ್ಲ, ಗೊತ್ತಾಗ್ತದ? ಹೇಳೋ ಭಜನೆಯನ್ನು ಕೇಳು ಅಂತ ಹೇಳಿದ ಭಜನೆ. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಹೇ ಗುರುವೇ, ಹೇ ಸದ್ಗುರುವೇ ಅಲ್ವಾ? ನಾನು ಎಂಬ ಭಾವ ನಾಶ ಆದ್ರೆ ಮಾತ್ರ ಆ ನೀನು ಅಂದ್ರೆ ಏನು ಅಂತ ಗೊತ್ತಾಗುದು. ಅದು ಹೇಗೆ ಗೊತ್ತಾಯಿತು ಅಂತ ಹೇಳಿದ್ರೆ ಗುರುವಿನಿಂದ ಗೊತ್ತಾಯಿತು ಅಂತ ಅಲ್ವಾ? ಒಳಗಿನ ಕಣ್ಣನು ತೆರೆಸಿದೆಯೋ ಗುರುವೇ, ಜೀವನದ ಮರ್ಮವ ತಿಳಿಸಿದೆಯೋ. ಜೀವನದ ಮರ್ಮವ ತಿಳಿಸಿದೆಯೋ ಗುರುವೇ, ಒಳಗಿನ ಕಣ್ಣನ್ನು ತೆರೆಸಿದ್ದೆ ನೀನು. ಈ ನಾನು ಎಂಬ ಭಾವ ಹೋದ್ರೆ ಮಾತ್ರ ಆ ಒಳಗಿನ ಕಣ್ಣನ್ನು ತೆರೀಲಿಕ್ಕೆ ಸಾಧ್ಯ. ಆ ಒಳಗಿನ ಕಣ್ಣನ್ನು ತೆರಿಬೇಕಾದ್ರೆ ಈ ಎರಡು ಕಣ್ಣು ಸರಿ ಇರಬೇಕು. ಈ ಎರಡು ಕಣ್ಣು ಸರಿ ಇದ್ರೆ ಒಳಗಿನ ಕಣ್ಣು ತನ್ನಿಂದ ತಾನಾಗೆ ತೆರೀತದೆ. ಒಳಗಿನ ಕಣ್ಣು ತೆರೆದೇ ಇರುವುದು, ಮೂರನೇ ಕಣ್ಣು ಇಲ್ಲಿ ಆಕ್ಟಿವ್ ಮಾಡ್ಲಿಕ್ಕೆ ಏನಿಲ್ಲ, ಅದು ಆಕ್ಟಿವ್ ಆಗಿ ಇರುವುದು. ಆಕ್ಟಿವ್ ಆಗಿದ್ದ ಕಾರಣ ಈ ಋಣಾನುಬಂಧಗಳು ಇದೆಲ್ಲ ನಡೆಯುವುದು. ಅದು ಒಳಗಿನ ಕಣ್ಣು ಹೇಳ್ತದೆ ಇಂಥದೇ ಸಂಬಂಧ, ಇಲ್ಲಿಗೆ ಹೋಗು ಅಂತ ಹೇಳಿ. ಇದನ್ನು ತಿಳಿದವನಿಗೆ ಸಾಧಕ ಅಂತ ಹೇಳುದು. ತಿಳಿದವನಿಗೆ ಯಾವ ರೀತಿ ಅದು ಕೆಲಸ ಮಾಡ್ತದೆ ಅಂತ ತಿಳಿದವನಿಗೆ ಅವನಿಗೆ ಸಾಧಕರು, ಜ್ಞಾನಿಗಳು, ಯೋಗಿಗಳು ಅಂತೆಲ್ಲ ಹೇಳಿದ್ದಾರೆ. ಅರ್ಥ ಆಯ್ತಾ? ಹಾಗೆ ಒಳಗಿನ ಕಣ್ಣನ್ನು ತೆರೆಸಿದೆಯೋ ಗುರುವೇ, ಜೀವನದ ಮರ್ಮವ ತಿಳಿಸಿದೆಯೋ ಗುರುವೇ. ಏನು ಜೀವನದ ಮರ್ಮ? ಹೆಂಡತಿ ಮಕ್ಕಳು ಬಂಧು ಬಳಗ ರಾಗಭೋಗಗಳ ವೈಭೋಗ, ಕಾಲನು ಬಂದು ಬಾ ಎನ್ನುವಾಗ ಎಲ್ಲವೂ ಶೂನ್ಯ, ಚಿತೆ ಏರುವಾಗ ಎಲ್ಲ ಶೂನ್ಯ.
ಎಲ್ಲವೂ ಶೂನ್ಯ, ಉಳಿಯುವುದೊಂದೇ ದಾನ ಧರ್ಮ ತಂದ ಪುಣ್ಯ. ನಾನೇ ಎಂಬ ಭಾವ ನಾಶವಾಯಿತು, ನೀನೇ ಎಂಬ ನೀತಿ ನಿಜವಾಯಿತು. ಗುರುವೇ ಹೇ ಸದ್ಗುರುವೇ. ಇದೆಲ್ಲ ಅರ್ಥ ಆಯ್ತಾ?
ಹೌದು.
ಈ ರೀತಿ ಅರ್ಥ ಆಗುದು. ಏನೋ ನಾವು ಹೇಳ್ತಾ ಇರ್ತೇವೆ, ಅದಲ್ಲ. ಈಗ ಹೇಳುವ ವಿಚಾರ ಕೂಡ ಅರ್ಥ ಆಗದವರು ಬೇಕಾದಷ್ಟು ಜನ ಇದ್ದಾರೆ. ಬೇಕಾದಷ್ಟು ಕೋಟ್ಯಾನು ಕೋಟಿ ಮನುಷ್ಯರಿದ್ದಾರೆ. ಇಷ್ಟು ಬಿಡಿಸಿ ಹೇಳಿದ್ರು ಅರ್ಥ ಆಗದವರು. ಇವರಿಗೆ ಏನು ಅಂತ ಹೇಳುದು? ಅವರೊಟ್ಟಿಗೆ ಬೆರೆತರೆ ಏನಾಗುದು ಅಲ್ವಾ? ಅವರೊಟ್ಟಿಗೆ ನಾವು ಬೆರೆತರೆ ಏನಾಗುದು? ನಮ್ಮಲ್ಲಿರುವ ಶಕ್ತಿ, ನಮ್ಮಲ್ಲಿರುವ ಜ್ಞಾನ, ನಮ್ಮಲ್ಲಿರುವ ಎಲ್ಲ ವಿಚಾರಗಳು ವ್ಯರ್ಥವಾಗುದು. ಅರ್ಥ ಆಗದವರೊಟ್ಟಿಗೆ ಇದ್ರೆ ಎಲ್ಲವೂ ವ್ಯರ್ಥವೇ. ಅಲ್ವಾ ಗಣೇಶ್? ಹಾಗೆ ಕೊನೆಗೆ ಉಳಿಯುವುದಷ್ಟೇ. ಹೋಗುವಾಗ ಎರಡು ಬುಟ್ಟಿ ಕೊಡ್ತಾನೆ, ಹೊತ್ತುಕೊಂಡು ಹೋಗು ಅಂತೇಳಿ, ಪಾಪ ಮತ್ತು ಪುಣ್ಯವನ್ನು. ಜೀವನ ಅಂದ್ರೆ ಪಾಪ ಪುಣ್ಯಗಳ ಪಯಣ. ಜೀವನ ಅಂದ್ರೆ ಈ ಜೀವನ ನನ್ನದು ಅಲ್ಲ ಎಂಬ ಸತ್ಯವನ್ನು ತಿಳಿಯುವುದು ಜೀವನ. ಇಲ್ಲಿ ಬರುವುದು ಏನು? ಈ ಮನುಷ್ಯ ಜನ್ಮಕ್ಕೆ ಬಂದಿದ್ದೇವೆ ಅಂದ್ರೆ ಎಷ್ಟೋ ಪುಣ್ಯವನ್ನು ಸಂಪಾದನೆ ಮಾಡಿ ಬಂದಿದ್ದೇವೆ ಎಂಬ ಸತ್ಯವನ್ನು ತಿಳಿದುಕೊಳ್ಳಿ ಅಂತ ಹೇಳೋದು. ನಾನು ಹೇಳ್ತಾ ಇಲ್ಲ, ಅನೇಕ ಋಷಿಮುನಿಗಳು, ಜ್ಞಾನಿಗಳು, ಯೋಗಿಗಳು ಎಲ್ಲರೂ ಹೇಳಿದ ವಿಚಾರವನ್ನು ಸತ್ಯ ಅಂತ ತಿಳಿದು ಆ ಸತ್ಯವನ್ನು ಅನುಭವಿಸಿ ನಾನು ಕೂಡ ಅದನ್ನು ಹೇಳ್ತಾ ಇರುವುದಿಲ್ಲ. ಬೇರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. 84 ಲಕ್ಷ ಜೀವರಾಶಿ ಎಲ್ಲ ಹೇಳಿದ್ದಾರೆ, ಅದು ನಮಗೆ ಗೊತ್ತಿಲ್ಲ, ನಾವು ನೋಡಿಲ್ಲ 84 ಲಕ್ಷ ಜೀವರಾಶಿ. ಹೇಳುವುದನ್ನು ಹೇಳ್ತಾ ಇದ್ದೇವೆ ಅಷ್ಟು. ಆದ್ರೆ ಒಂದಂತೂ ತಿಳಿಸಿದ್ದೇವೆ, ಏನು ಗೊತ್ತುಂಟ? ಈ ಮನುಷ್ಯ ಜನ್ಮಕ್ಕೆ ಬಂದವರು ಪ್ರತಿಯೊಬ್ಬರು ಪುಣ್ಯವಂತರೇ. ಅವ ದೇವರನ್ನು ನಂಬಿದ್ರು ಸರಿ, ನಂಬದಿದ್ರು ಸರಿ, ಗುರುವನ್ನು ನಂಬಿದ್ರು ಸರಿ, ಗುರುವನ್ನು ಹೀಯಾಳಿಸಿದ್ರು ಸರಿ, ಅವ ಪುಣ್ಯವಂತ ಅಂತಲೇ ಹೇಳುದು. ಮನುಷ್ಯ ಜನ್ಮದಲ್ಲಿ ಬಂದ ಅವನು ಪುಣ್ಯವಂತ. ಈ ಮನುಷ್ಯ ಜನ್ಮಕ್ಕೆ ಬಂದಾಯ್ತು, ಇಲ್ಲಿ ಇನ್ನು ಪುಣ್ಯ ಸಂಪಾದನೆ ಮಾಡಲಿಕ್ಕೆ ಗೊತ್ತಿಲ್ಲದವರು ಸಾವಿರಾರು ರೀತಿಯಲ್ಲಿ ಇರ್ತಾರೆ. ಇಲ್ಲಿ ಈ ಜನ್ಮಕ್ಕೆ ಬಂದಾಯ್ತು, ಅನೇಕ ಪುಣ್ಯವನ್ನು ಮಾಡಿ ಈ ಪುಣ್ಯ ವ್ಯರ್ಥವಾಗಬಾರದು ಅಂತ ಹೇಳುವವರ ದಾರಿಯೇ ಬೇರೆ ಇರ್ತದೆ. ಅವರ ದಾರಿ ಹೇಗಿರ್ತದೆ? ಸನ್ಮಾರ್ಗದಲ್ಲಿರ್ತದೆ. ಒಂದು ಗುರುವಿನ ದಾರಿ, ಅವರು ಯಾವ ಹೆಜ್ಜೆ ಇಟ್ಟಿದ್ದಾರೆ, ಅವರವರ ಅಂತರಾತ್ಮದಲ್ಲಿ ಇರುವ ಗುರುಗಳು, ಅದು ಯಾರು ಬೇಕಾದ್ರೂ ಇರ್ಬೋದು, ಅವರವರ ಆಯ್ಕೆ. ಆ ಗುರುವಿನ ಹೆಜ್ಜೆ ಹೇಗೆ ಇರ್ತದೆ ಅದೇ ರೀತಿ ಅವನ ಪಯಣ ಇರ್ತದೆ. ಈ ಮನುಷ್ಯ ಜನ್ಮದಲ್ಲಿ ಇನ್ನಷ್ಟು ಪುಣ್ಯವನ್ನು ಸಂಪಾದನೆ ಮಾಡಬೇಕು ಅಂತ ಹೇಳುವವನ ಹೆಜ್ಜೆ ಆ ಗುರುವನ್ನು ಹಿಂಬಾಲಿಸಿಕೊಂಡಿರ್ತದೆ. ಇಷ್ಟೇ ವಿಚಾರ. ಆ ಹೆಜ್ಜೆಯನ್ನು ಹಿಂಬಾಲಿಸಿದ್ರೆ ಆ ಗುರುವನ್ನು ಹಿಂಬಾಲಿಸಿದ ಹಾಗೆ, ಆ ಗುರುವಿನ ಮಾತನ್ನು, ಗುರು ಏನು ಹೇಳಿದ್ರು, ಈ ಪಾದ ಪೂಜೆ ಅಂದ್ರೆ ಏನು ಅಂತ ಹೇಳುದಿಲ್ಲ. ಇದೆಲ್ಲ ಪಾದ ಪೂಜೆಯಿಂದ ಬಂದದ ವಿಷಯ. ಯಾಕೆ ಬೇಕಾಗಿ ಪಾದ ಪೂಜೆ, ಯಾಕೆ ಬೇಕಾಗಿ ಇಷ್ಟು ಅಂತ ಆಯ್ತು, ಯಾಕೆ ಬೇಕಾಗಿ ಇವತ್ತು ಬಂದಿ, ಆ ಕುಂಭಮೇಳ ನಡೀತಾ ಉಂಟು. ಆಗ ಅಲ್ಲಿ ಹೇಳಿದಂತ ವಿಚಾರ ಹೊರಗೆ ಮಾತಾಡುವಾಗ ಅಲ್ವಾ?
ಹೌದು.
ಏನು ಹೇಳಿದ್ರು?
ಅಲ್ಲಿಗೆ ಹೋಗ್ಬೇಕಂತಿಲ್ಲ, ಇಲ್ಲೇ ನಾವು ಅವ್ರವ್ರ ಗುರುಗಳನ್ನ ಅವರೇ ಹುಡ್ಕೊಂಡು ಹೋಗ್ಬೇಕು.
ಕೊಕ್ಕೋ
ನಿಮ್ಮ ಶಕ್ತಿ ಇಲ್ಲ ಅಂದ್ರೆ ಅಲ್ಲಿಗೆ ಆಗುದಿಲ್ಲ.
ಏನ್ ಹೇಳಿದ್ರು?
ಇಲ್ಲಿ ನಿಮ್ಮ ಶಕ್ತಿ ಇಲ್ಲ ಅಂದ್ರೆ ಕುಂಭಮೇಳವೂ ಆಗುದಿಲ್ಲ.
ನಮ್ಮ ಶಕ್ತಿ ಇಲ್ಲದೆ ಅಂತ ಹೇಳಿಲ್ಲ, ಇಲ್ಲಿದ್ದೊಂದು ಆಶೀರ್ವಾದ ಬೇಕು.
ಆಶೀರ್ವಾದ ಬೇಕು.
ಇಲ್ಲಿದ್ದು ಒಂದು ಎಷ್ಟೋ ಆಶೀರ್ವಾದ ಉಂಟು.
ಬೇಕು. ಹೌದು.
ಆ ಆಶೀರ್ವಾದದಲ್ಲಿ ಗೋಪಾಲಪುರದ ಆಶೀರ್ವಾದ ಕೂಡ ಒಂದು.
ಬೇಕು.
ಅರ್ಥ ಆಗ್ತಾ ಇದು?
ಹೌದು.
ಹಾಗೆ ಶಕ್ತಿ ಅದು ಬೇರೆ ವಿಷಯ, ಕನೆಕ್ಷನ್ ಬೇರೆ ವಿಷಯ. ಈಗ ಮನೆಯಲ್ಲಿ ಗಂಡ ಹೆಂಡತಿ ಇಬ್ಬರು ಇರ್ತಾರೆ. ಹೆಂಡತಿ ಸ್ವಲ್ಪ ಇಲ್ಲೇ ಹೊರಗೆ ಹೋಗಿರ್ತಾಳೆ. ಆ ಸಮಯ ಸಂದರ್ಭ ಸರಿಯಾಗಿ ಅವನೇನೋ ಒಂದು ಅಡುಗೆ ಮಾಡಿ ಊಟ ಮಾಡ್ತಾನ, ಮಾಡ್ತಾನಲ್ಲ. ಅಷ್ಟು ದಿನ ಹೆಂಡತಿ ಮಾಡಿಕೊಡ್ತಾ ಇದ್ಲು, ಏನೋ ಒಂದು ವಾರ ಇಲ್ಲ ತಾಯಿ ಮನೆಗೆ ಎಲ್ಲಿಗೆ ಹೋಗಿದ್ಲು ಅಂತ ಇಟ್ಕೊ. ಆಗ ಅವ ಒಂದು ವೇಳೆ ಸ್ವಲ್ಪ ಕುಕ್ಕಿಂಗ್ ಎಲ್ಲ ಗೊತ್ತಿದ್ದ ಪಕ್ಷದಲ್ಲಿ, ಏನಾದ್ರು ಗೊತ್ತಿದ್ದ ಪಕ್ಷದಲ್ಲಿ ಅವನೇ ಅಡುಗೆ ಮಾಡಿ ಊಟ ಮಾಡ್ತಾನೆ ಅಲ್ವಾ? ಆದ್ರೆ ಆ ಹೆಂಡತಿ ಹೋದ ಹೆಂಡತಿ ಪುನಃ ಮನೆಗೆ ಬಂದ್ರೆ ಆ ಮನೆಗೆ ಬರುವಾಗ ಮನೆ ಹೇಗಿರ್ತದೆ, ಯಾವ್ಯಾವ ರೀತಿ ಇರ್ತದೆ ಮನೆ ಅಲ್ವಾ? ಅವಳು ಬಂದ ನಂತರ ಮನೆ ಹೇಗೆ ಇರ್ತದೆ?
ಹೌದು.
ಒಳ್ಳೆ ಸ್ವಚ್ಛವಾಗಿ ಕ್ಲೀನ್ ಆಗಿ ಇರ್ತದೆ ಅಲ್ವಾ?
ಹೌದು.
ಆಗ ಒಂದು ಕನೆಕ್ಷನ್, ಆ ಕನೆಕ್ಷನ್ ತಪ್ಪಿದ್ರೆ ಏನಾಗ್ತದೆ?
ಹೌದು.
ಆಗುದಂತೂ ಹಾಗೆ ಆಗ್ತದೆ, ಆ ಶಕ್ತಿಯಿಂದ ಆಗ್ತದೆ. ಆದ್ರೆ ಕಲೆಕ್ಷನ್ ಅಲ್ಲಿ ಎಷ್ಟು ವಿಷಯಗಳು ಚೇಂಜಸ್ ಆಗ್ತದೆ ಅಂತ ಹೇಳುದು. ತಪ್ಪಿದ್ರು ಒಟ್ಟಿಗಿದ್ರು ಇದೆಲ್ಲರಿಗೆ ತಿಳಿಯುವ ಹಾಗೆ.
ಆಗ ಹೇಳಿದ್ದೀನಿ ಹತ್ರ ಅಲ್ವಾ, ನಿಮ್ಮ ನಿಮ್ಮ ಅಂತರಾತ್ಮದ ಗುರುವಿಗೆ ಹೋಗಿ ಒಂದು ಪಾದ ಪೂಜೆ ಏನೋ ಒಂದು ಮಾಡಿ, ಗಂಗೆ ಅಂತ ನೆನೆಸಿ ಒಂದು ಅಭಿಷೇಕ ಮಾಡಿ. ಹೊರಗೆ ಹೇಳಿದಂತ ವಿಚಾರ ಮಾತಾಡುವ.
ಹೌದು ಹೌದು ಹೌದು.
ಒಳಗೆ ಬಂದು ಇನ್ನೇನು ಹೋಗ್ಬೇಕು ಅಂತ ಹೇಳಿ ಒಂದು ರುದ್ರಾಕ್ಷಿ ಕರಿತೀನಿ ನಾನು, ಬಾಪ ಅಂತ.
ಅಂತರಾತ್ಮದ ಗುರು ಇಲ್ಲೇ ಇದ್ದಾನೆ ಅಂತ.
ಅರ್ಥ ಆಯ್ತು ಹೇಳಿದ್ರು. ಆ ರುದ್ರಾಕ್ಷಿ ಕರ್ತದ್ದು ನೀನು, ನಾನು ಕರ್ತದಲ್ಲ, ನಾನು ಕೂತ್ಕೊಳಿಸಿದಲ್ಲ ಇದು.
ಹೌದು ಹೌದು, ಸತ್ಯ.
ಈ ಒಂದು ರುದ್ರಾಕ್ಷಿ ಒಂದು ಇಷ್ಟು ಕೆಲಸ ಮಾಡ್ಬೋದು, ಇಷ್ಟು ಕೆಲಸ ಮಾಡಿಸಬಹುದು, ಇಷ್ಟು ಭಕ್ತರನ್ನು ಸೇರಿಸಬಹುದು, ಸಾಧ್ಯನಾ? ಇದೇ ಸತ್ಯ, ಇದು ಸೂಕ್ಷ್ಮ. ನೀನು ಪುಣ್ಯವಂತ ಅಂತ ಹೇಳ್ಬೋದು, ಇಷ್ಟೇ ಹೇಳ್ಬೋದು, ಬೇರೆ ಅಂತ ಹೇಳಲಿಕ್ಕೆ ಸಾಧ್ಯ. ನೀನು ಪುಣ್ಯವಂತ, ನಿನ್ನಿಂದ ಎಲ್ಲರಿಗೂ ಒಳ್ಳೇದಾಗಲಿ. ಇಷ್ಟು ಭಕ್ತಾದಿಗಳಿಗೆ ಇವತ್ತೊಂದು ಪಾದ ಪೂಜೆ ದರ್ಶನ ಸಿಗ್ತದೆ ಒಂದು ವಿಷಯದಲ್ಲಿ. ಇನ್ನು ಈ ದರ್ಶನ ಎಷ್ಟು ಕೋಟ್ಯಾನು ಕೋಟಿ ಭಕ್ತರಿಗೆ ಹೋಗ್ತದೋ ಅದು ನಮಗೆ ಗೊತ್ತಿಲ್ಲ, ಅದು ನಿಮಗೆ ಬಿಟ್ಟಾಯ್ತು, ನಮಗೆ ಬಿಟ್ಟಿರ್ತದೆ. ಗೊತ್ತಾಯ್ತಾ? ಹಾಗೆ ಒಳ್ಳೇದಾಗ್ಲಿ ನಿಂಗೆ, ಶುಭವಾಗಲಿ. ಮಾತಾಡ್ಲಿಕ್ಕೆ ತುಂಬಾ ಮಾತಾಡಬೇಕು. ವಿಜಯೀ ಭವ. Thiruchitrambalam
Thiruchitrambalam Guruve Sharanam.
Guruve Sharanam. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.